ಹಾಯ್, ಹಲೋ, ನಮಸ್ತೆ. ನೋಡ್ತಿರುವಂಥ ನಮ್ಮೆಲ್ಲ ಪ್ರೀತಿಯ ವೀಕ್ಷಕ ಬಂಧುಗಳೇ, ಅನಂತಾಡಿ ಯುವಕ ಮಂಡಲ ಕರಿಂಕ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಶ್ವತ್ಥಕಟ್ಟೆಯಲ್ಲಿ ಇಪ್ಪತ್ತಾರನೇ ವರ್ಷದ ಸಾಮೂಹಿಕ ಶ್ರೀ ಶನೀಶ್ವರ ಪೂಜೆ ಈ ಒಂದು ಶುಭಗಳಿಗೆಯಲ್ಲಿ ನಡೆಯುತ್ತಾ ಇದೆ. ನೋಡ್ತಿರುವಂಥ ನಮ್ಮೆಲ್ಲ ಪ್ರೀತಿಯ ವೀಕ್ಷಕ ಬಂಧುಗಳೇ, ಆ ಶೋಭಾಯಾತ್ರೆಯಲ್ಲಿ ಕೂಡ ನಿಮಗೆ ನಾನು ತಿಳಿಸಿದ್ದೆ. ಇದು ನೆಟ್ಲಮುನ್ ನೆಟ್ಲಮುನ್ನೂರು ಮತ್ತು ಅನಂತಾಡಿ ಗ್ರಾಮಕ್ಕೆ ಸಂಬಂಧಪಟ್ಟಂಥ ದೇವಸ್ಥಾನ ಕರಿಂಕ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಒಂದು ಅಶ್ವತ್ಥ ಕಟ್ಟೆಯ ಆ, ಈ ಒಂದು ಕಟ್ಟೆಯಲ್ಲಿ ಶನೀಶ್ವರ ಪೂಜೆ ನಡೆಯುತ್ತಿದೆ. ನಿಮ್ಮನ್ನು ಈಗ ಅಲ್ಲಿಗೆ ನಾನು ಕರೆಕೊಂಡು ಹೋಗ್ತಾ ಇದ್ದೇನೆ. ಇಲ್ಲಿ ಬಹಳ ಒಂದು ಸುಂದರವಾಗಿ ಭಕ್ತಿ ಪ್ರಧಾನವಾದ ಒಂದು ಆ, ಆ, ಭಜನಾ ಕಾರ್ಯಕ್ರಮಗಳು ಕೂಡ ನಡೆಯುತ್ತಾ ಇದೆ ನೋಡಿ. ನಮಸ್ಕಾರ ಸಸಣ್ಣ. ಹಾಗೆ ನಿಮಗೆ ಗೊತ್ತಿರ್ಬೋದು, ಎಲ್ಲ ಭಕ್ತ ಜನಮಂದಿಗಳು ಇಲ್ಲಿ ಸೇರಿದ್ದಾರೆ ನೋಡಿ. ಹಾಗೆ ಇಪ್ಪತ್ತಾರನೇ ವರ್ಷದಿಂದಲೂ ಇಲ್ಲಿ ನಮ್ಮ ಈ ಒಂದು ಕರಿಂಕ ದುರ್ಗಾ ಪರಮೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ಇಪ್ಪತ್ತಾರನೇ ವರ್ಷದಿಂದಲೂ ಸಾಮೂಹಿಕ ಶನೀಶ್ವರ ಪೂಜೆ ನಡೆಯುತ್ತಾ ಬರ್ತಿದೆ. ಆ, ಇದರೆಲ್ಲ ಆ, ಉಸ್ತುವಾರಿ ಹಾಗೂ ಇಪ್ಪತ್ತಾರನೇ ವರ್ಷದಿಂದಲೂ ಅಧ್ಯಕ್ಷರಾಗಿರುವಂಥ ನಮ್ಮ ಕಿರಣ್ ಹೆಗ್ಡೆ ಸರ್ ಅವರು ಕೂಡ ಇಲ್ಲಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಅವರ ಒಂದು ಉಪಸ್ಥಿತಿಯಲ್ಲಿ ಇಲ್ಲಿ ಒಂದು ಅಚ್ಚುಕಟ್ಟಾಗಿ ಎಲ್ಲ. ಗಂಗಣ್ಣ ನಮಸ್ಕಾರ, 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 ನಮಸ್ಕಾರ. ಬಾರಿ ಆತು ಪೊರ್ಲುಡು ವಿಶೇಷವಾದ ನಮ್ಮ ದಕ್ಷಿಣ ಕನ್ನಡ ಬಂಟ್ವಾಳ ತಾಲೂಕು ನೆಟ್ಲಮುನ್ನೂರು ಬುಕ ಅನಂತಾಡಿ ಗ್ರಾಮಕ್ಕೆ ಸಂಬಂಧಪಟ್ಟಂಚಿನ ಈ ಒಂಜಿ ಆ, ಸಾನ್ನಿಧ್ಯಡು ಬಾರ್ಯಾತ್ ವರ್ಷದಿಂಚಿ ಬಹಳಷ್ಟು ಬಹಳಷ್ಟು ವರ್ಷಗಳಿಂದ ಅನಂತಾಡಿ ಶ್ರೀ ಉಳ್ಳಾಲ್ದಿ ಅಮ್ಮನವರ ಆ, ಸನ್ನಿಧಾನದಲ್ಲಿ ಪೂಜೆಯನ್ನು ಮಾಡ್ತಿರುವಂಥ ನಮ್ಮ ಶ್ರೀಕಾಂತ್ ಬನ್ನಿಂತಾಯರ ಉಪಸ್ಥಿತಿಯಲ್ಲಿ ಈ ಒಂದು ಸುಂದರವಾದ ಭಕ್ತಿ ಪ್ರಧಾನವಾದಂಥ ಒಂದು ಆ, ಶನೀಶ್ವರ ಪೂಜೆ ಈ ವರ್ಷವೂ ನೆರವೇರುತ್ತದೆ ನೋಡಿ. ಭಕ್ತ ಜನಮಂದಿಗಳು ಎಲ್ಲ ಇಲ್ಲಿ ಕುಳಿತಿದ್ದಾರೆ.
ಜಲದುರ್ಗೆ ಪೊರ್ಲು
ಮಲ್ಲಿಗೆದ ಕಮ್ಮೆನಗು ಮರಳಾಯಿನ ಪೊರುಳು,
ಮಲ್ಲಿಗೆದ ಕಮ್ಮೆನಗು ಮರುಳಾಯಿನ ಪೊರ್ಲು
ಮಲ್ಲಿಗೆದ ಕಮ್ಮೆನಗು ಮರಳಾಯಿನ ಪೊರುಳು.
ಮಲ್ಲಿಗೆದ ಕಮ್ಮೆನಗು ಮರುಳಾಯಿನ ಪೊರ್ಲು.
ಈರಮ್ಮ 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 ಏರಮ್ಮ.
ಏರಮ್ಮ ಈರು ಏರಮ್ಮ ಈರು ಏರಮ್ಮ ಈರು ಏರಮ್ಮ.
ವಿದ್ಯೆಡು ತೋಂಡ ಸರಸ್ವತಿ ಪೊರುಳು,
ವಿದ್ಯೆಡು ತೂಂಡ ಸರಸ್ವತಿ ಪೊರ್ಲು
ಬುದ್ಧಿಡು ತೂಂಡ ಭುವನೇಶ್ವರಿ ಪೊರುಳು,
ಬುದ್ಧಿಡು ತೂಂಡ ಭುವನೇಶ್ವರಿ ಪೊರ್ಲು
ಶಕ್ತಿಡು ತೂಂಡ ಶಾಂಭವಿ ಪೊರುಳು,
ಶಕ್ತಿಡು ತೂಂಡ ಶಾಂಭವಿ ಪೊರ್ಲು
ಮಲ್ಲಿಗೆದ ಕಮ್ಮೆನಗು ಮರಳಾಯಿನ ಪೊರುಳು,
ಮಲ್ಲಿಗೆದ ಕಮ್ಮೆನಗು ಮರುಳಾಯಿನ ಪೊರ್ಲು
ಮಲ್ಲಿಗೆದ ಕಮ್ಮೆನಗು ಮರಳಾಯಿನ ಪೊರುಳು.
ಮಲ್ಲಿಗೆದ ಕಮ್ಮೆನಗು ಮರುಳಾಯಿನ ಪೊರ್ಲು.
ಈರಮ್ಮ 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 ಏರಮ್ಮ.
ಏರಮ್ಮ ಈರು ಏರಮ್ಮ ಈರು ಏರಮ್ಮ ಈರು ಏರಮ್ಮ.
ಕೊಳುರು ತೋಂಡ ಮೂಕಾಂಬೆ ಪೊರುಳು,
ಕೊಲ್ಲುಡು ತೂಂಡ ಕಟೀಲುಡು ತೂಂಡ ಭ್ರಮರಾಂಬೆ ಪೊರ್ಲು
ಪುರಳಿಡು ತೂಂಡ ರಾಜೇಶ್ವರಿ ಪೊರುಳು,
ಕುರಲುಡು ತೂಂಡ ರಾಜೇಶ್ವರಿ ಪೊರ್ಲು
ನಿತ್ಯಲ ತೂಂಡ ಜಲದುರ್ಗೆ ಪೊರುಳು,
ನಿತ್ಯಲ ತೂಂಡ ಜಲದುರ್ಗೆ ಪೊರ್ಲು
ಮಲ್ಲಿಗೆದ ಕಮ್ಮೆನಗು ಮರಳಾಯಿನ ಪೊರುಳು,
ಮಲ್ಲಿಗೆದ ಕಮ್ಮೆನಗು ಮರುಳಾಯಿನ ಪೊರ್ಲು
ಮಲ್ಲಿಗೆದ ಕಮ್ಮೆನಗು ಮರಳಾಯಿನ ಪೊರುಳು.
ಮಲ್ಲಿಗೆದ ಕಮ್ಮೆನಗು ಮರುಳಾಯಿನ ಪೊರ್ಲು.
ಈರಮ್ಮ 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 ಏರಮ್ಮ.
ಏರಮ್ಮ ನೀರು ಏರಮ್ಮ ನೀರು ಏರಮ್ಮ ನೀರು ಏರಮ್ಮ.
ಈರಮ್ಮ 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 ಏರಮ್ಮ ಏರಮ್ಮ.
ಸದಾ ಎನ್ನ ನಾಲಗೆಯಲ್ಲಿ ಬರಲಿ ರಾಮನಾಮ, ಸದಾ ಎನ್ನ ನಾಲಗೆಯಲ್ಲಿ ಬರಲಿ ರಾಮನಾಮ.
ಬಹಳ ಒಂದು ಸುಂದರವಾದ ಅಶ್ವತ್ಥಕಟ್ಟೆಯಲ್ಲಿ ಇಪ್ಪತ್ತಾರನೇ ವರ್ಷದ ಸಾಮೂಹಿಕ ಶನೀಶ್ವರ ಪೂಜೆ ನಡೆಯುತ್ತಿರುವುದು ಬಹಳ ಒಂದು ಸುಂದರವಾಗಿ ಭಕ್ತಿ ಪ್ರಧಾನವಾಗಿ ಮೂಡುತ್ತಾ ಬರುತ್ತಿದೆ. ಆದಷ್ಟು ನೋಡ್ತಾ ಇರುವಂಥ ನಮ್ಮೆಲ್ಲ ಪ್ರೀತಿಯ ವೀಕ್ಷಕ ಬಂಧುಗಳೇ, Sai Melodies page ಅನಂತಾಡಿಯನ್ನು ಫಾಲೋ ಮಾಡಿ ನಮ್ಮೊಂದು ಚಿಕ್ಕ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ. ಪೇಜ್ ಫಾಲೋ ಮಾಡಿ ನಿಮ್ಮೆಲ್ಲರ ಪ್ರೋತ್ಸಾಹ ನಿರಂತರವಾಗಿ ಇರಲಿ ಅಂತ ಹೇಳುತ್ತಾ,
ಜಯ ಪಾಂಡುರಂಗ ಪ್ರಭೋ ವಿಠಲ ಜಗದೋದಾರ ಹರಿ ವಿಠಲ ಪಾಂಡುರಂಗ ವಿಠಲ ಪಂಡರಿನಾಥ ವಿಠಲ ಪಾಂಡುರಂಗ ವಿಠಲ ಪಂಡರಿನಾಥ ವಿಠಲ ವಿಠಲ ಪಂಡರಿನಾಥ ವಿಠಲ.
ಹಾಗೆಯೇ ಈ ಒಂದು ಇಪ್ಪತ್ತಾರನೇ ವರ್ಷದಿಂದಲೂ ನಮ್ಮ ಸಾಮೂಹಿಕ ಶನೀಶ್ವರ ಪೂಜಾ ಸಮಿತಿಯ ಅಧ್ಯಕ್ಷರಾಗಿರುವಂಥ ಕಿರಣ್ ಹೆಗ್ಡೆ ಸರ್ ಅವರು ಕೂಡ ನಮ್ಮೊಟ್ಟಿಗೆ ಇದ್ದಾರೆ. ನಮಸ್ತೆ ಸರ್.
ಜಯ ಪಾಂಡುರಂಗ ಪ್ರಭೋ ವಿಠಲ ಜಗದೋದಾರ ಹರಿ ವಿಠಲ. ಜಯ ಪಾಂಡುರಂಗ ಪ್ರಭೋ ವಿಠಲ ಜಗದೋದಾರ ಹರಿ ವಿಠಲ. ಅಮೃತಂಗಮಯ ಓಂ ಶಾಂತಿ ಶಾಂತಿ ಶಾಂತಿ.
ನಿರಂತರವಾದ ಕರಿನ ಇರುವತ್ತ ಐನು ವರ್ಷಲೆಡು ನಿರಂತರವಾದ ಪೂಜಾ ವಿಧಿವಿಧಾನಲೇನ ನಡಪ ಒಂದು ಕುರೊಂದು ಬರೊಂದುಲ್ಲೇರು ನಮ್ಮ ಕೊಬ್ಬರಿ ಮಠ ಬನ್ನಿಂತಾಯ ದುಂಬು ದಿವಂಗತ ಸೀತಾರಾಮ ಬನ್ನಿಂತಾಯರು ನಿರಂತರವಾದ ಈ ಪೂಜಾ ಕೈಂಕರ್ಯಲೇನ ಮನ್ಪವನ್ ನಡಪ ಹೊಂದಿತ್ತೀರು. ಪ್ರಸ್ತುತ ಕೊಬ್ಬರಿ ಮಠ ಶ್ರೀಕಾಂತ ಬನ್ನಿಂತಾಯರು ಪೂಜಾ ವಿಧಿವಿಧಾನನು ನಡಪಾದ ಕೊರೊಂದುಲ್ಲೇರು. ಅವರಿಗೆ ಸುರುಕಾದ ಯುವಕ ಮಂಡಲದ ವತಿಡ್ದು ಸ್ವಾಗತವನ್ನು ಮಂತೊಂದು ಬತ್ತಿಂಚಿದಿನ ಮಾತ ಭಗವದ್ಭಕ್ತ ಬಾಂಧವರಿಗ್ಲ ಈ ಪೊರ್ತುಡು ಮೌಖಿದ ಸ್ವಾಗತವನ್ನು ಕೊರೊಂದುಲ್ಲ.
ನಮಃ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಪರಮಾತಲಕ್ಕದಂತಲೇ ಶ್ರೀ ಗುರುಭ್ಯೋ ನಮಃ. ಅಭೀಪ್ಸಿತಾರ್ಥ ಸಿದ್ಧ್ಯರ್ಥಂ ಪೂಜಿತೋ ಯಃ ಸುರೈರಪಿ ಸರ್ವವಿಘ್ನಚ್ಛಿದೇ ತಸ್ಮೈ ಗಣಾಧಿಪತಯೇ ನಮಃ. ಮಂಗಲಂ ಭಗವಾನ್ ವಿಷ್ಣುರ್ಮಂಗಲಂ ಮಧುಸೂದನಃ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜಃ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಆರೋಗ್ಯಂ ಪದ್ಮಬಂಧುರವಿತರತು ವಿಪದಾಂ ಸಂಪದಂ ಶೀತರಶ್ಮಿಃ ಭೂಲಾಭಂ ಭೂಮಿಪುತ್ರಃ ಸಕಲಗುಣಯುತಾಂ ವಾಗ್ವಿಭೂತಿಂಚ ಸೌಮ್ಯಃ ಸೌಭಾಗ್ಯಂ ದೇವಮಂತ್ರಿ ರಿಪುಭಯಶಮನಂ ಭಾರ್ಗವ ಶೌರ್ಯಮಾರ್ಕಿ ದೀರ್ಘಾಯುಃ ಸೈಂಹಿಕೇಯೋ ವಿಪುಲತರಯಶ ಕೇತುರಾಚಂದ್ರತಾರಂ. ನಮಃ ಸೂರ್ಯಾಯ ಸೋಮಾಯ ಮಂಗಲಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಶನೈಶ್ಚರೋ ರಾಶಿತೋ ರಾಶಿಮೇತಿ ಶನೈರ್ಭೋಗೋ ಗಮನಂ ಚೇಷ್ಟಿತಂಚ ಸೂರ್ಯಾತ್ಮಜಂ ಕ್ರೋಧನಂ ಸುಪ್ರಸನ್ನಂ ಮಂದಂ ಸದಾ ಶರಣಮಹಂ ಪ್ರಪದ್ಯೆ. ಅರಿಷ್ಟಾನಿ ಪ್ರಣಶ್ಯಂತು ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂಚಾಸ್ತು ಗ್ರಹಾಃ ಕುರ್ವಂತು ಮಂಗಲಂ. ಇಷ್ಟದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ಗ್ರಾಮದೇವತಾಭ್ಯೋ ನಮಃ. ಗ್ರಾಮಾದಿದೇವತಾಭ್ಯೋ ನಮಃ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ಅಧಿದೇವತಾ ಪ್ರತ್ಯಧಿದೇವತಾ ಸಹಿತ ಶ್ರೀಮತ್ ಶನೈಶ್ಚರಾಯ ನಮಃ. ಗುರು ಹಿರಿಯರ್ನಾಕ್ಲನ ಮಹಾಗಣಪತಿ ದೇವರನ ಅಪ್ಪ ದುರ್ಗಾ ಪರಮೇಶ್ವರಿ ಅಪ್ಪ ಉಳ್ಳಾಳ್ತಿ ಮಠದ ವೆಂಕಟರಮಣ ದೇವರೇ ಅಂಚನೆ ಈ ಜಾಗೆಗೆ ಸಂಬಂಧಪಟ್ಟಿಪ್ಪಣಂಚಿನ ಸಕಲ ವಿಭೂತಿ ಶಕ್ತಿಗಳೇನ ಆದಿತ್ಯಾದಿ ನವಗ್ರಹ ದೇವತೆಗಳೇನ ಅಧಿದೇವತೆ ಪ್ರತ್ಯಯ ದೇವತಾ ಸಹಿತವಾದ ಶ್ರೀಮದ್ ಶನೈಶ್ಚರ ದೇವರನ್ನು ನಂಬುದಿ ಹಿಡಿದ ಪ್ರಾರ್ಥನೆ ಮಾಡ್ಪಣೆ. ಲೋಕಾ ಸಮಸ್ತಾ ಸುಖಿನೋ ಭವಂತು. ಮಾತೆಲ್ಲ ಸುಖ ಜೀವನ ಮಲ್ಪಡು, ಮಾತೆನ್ನ ಕಷ್ಟ ಪರಿಹಾರವಡು, ಗ್ರಹಚಾರ ದೋಷಗಳು ಮಾತ ನಿವೃತ್ತಿಯಾವಡು, ದೇವರನ್ನ ಪರಿಪೂರ್ಣ ಅನುಗ್ರಹ ಮಾತರೆಗಳ ಪ್ರಾಪ್ತಿಯಾವಡು ಪಣ್ಣ ಒಂಜಿ ಧ್ಯೇಯಡು ಅನಂತ ಯೋಗಮಂಡಲದಾಕಲು ನಿರಂತರವಾದ ಇರುವತ್ತೈದು ವರ್ಷಗಳು ಈ ಸಾಮೂಹಿಕ ಶನೈಶ್ಚರ ವ್ರತಾಚರಣ ಪೂಜೆ ನಡಪಾ ಒಂದು ಬರ್ತದೆ. ಈ ವರ್ಷ ಇರುವತ್ತಾರನೇ ವರ್ಷದ ಈ ಸೇವೆ ರೀತೈನಿ ಅಪ್ಪೆ ಕರಿಕ ದುರ್ಗಾ ಪರಮೇಶ್ವರನ ಕಟ್ಟೆಡು ಮಲ್ಪುಣೆ ಸಂಕಲ್ಪ ಮಾಡ್ತೊಂದ. ಪೂಜಾ ಪ್ರಾರಂಭಡು ದೇವತಾ ಸನ್ನಿಧಾನಡು ಪ್ರಾರ್ಥನೆ ಮಲ್ಪಣೆ ಮಲ್ಪುಣಂಚಿನ ಈ ಪುಣ್ಯ ಕಾರ್ಯಗ ಅಪ್ಪೆ ದುರ್ಗಾ ಪರಮೇಶ್ವರಿ ಪೂರ್ಣಾನುಗ್ರಹ ಮಲ್ಪಡು.
ಇನಿ ಏರ್ ಏರ್ ಶನಿ ವ್ರತಾಚರಣೆ ಪೂಜೆ ಮಲ್ಪಾರಗ ಪುದರ್ ಬರಪಾದರ ಅಂಚನೆ ಪ್ರತ್ಯಕ್ಷವಾದ ಪರೋಕ್ಷವಾದ ಈ ಮಹೋತ್ಸವ ಪುಣ್ಯ ಕಾರ್ಯಗ ಆಕ್ಲೆಡ್ ದಾಪಣಂಚಿನ ಸಹಾಯನ ಮಾತ ಮಾಡ್ತಿದಾರ. ಆಕ್ಲೆಗ್ ಮಾತೆರೆಗ್ಲ ಆದಿತ್ಯಾದಿ ನವಗ್ರಹ ದೇವತೆಗಳು ಶನಿದೇವರೇ ಪೂರ್ಣಾನುಗ್ರಹ ಮಲ್ಪಡು, ದುರಿತಾಪತ್ತುಗಳನ್ನು ಮಾತ ಪರಿಹಾರ ಮಾಡ್ತುಕೊರಡು. ಜಾತಕೊಡು ನಣ ಬೇತೆ ಬೇತೆ ದಶಾಭುಕ್ತಿಗಳೆಡು ಶನಿದೇವರನ್ನ ತೊಂದರೆ ಬರ್ಪಣಂಚೆ ನಾವು. ಶನಿದೇವರು ನಮ್ಮ ಜಾತಕಡು ಲಗ್ನಡು ಬನ್ನಗ, ಪದ್ರಾಡೇಟು ಬನ್ನಗ, ದ್ವಿತೀಯಾಡು ಬನ್ನಗ ಏಳರ ಶನಿ ಅಂತ ಪಣ್ಪೇರು ಸಾಡೆ ಸಾತಂದು ಈ ದೋಷಗಳು ಅಷ್ಟಮಡು ಬನ್ನಗ ಪಂಚಮಡು ಬನ್ನಗ ಮಾತ ಕೊರ್ಪಣಂಚಿನ ಆ ಸಕಲ ವಿದತ್ತ ಗ್ರಹಚಾರ ದೋಷಗಳನ್ನು ಪರಿಹಾರ ಮಾಡ್ತುಕೊರಡು. ಐಡ್ದಾವರ ಬರ್ಪಣಂಚಿನ ಸಕಲ ವಿಧತ್ತ ದುರಿತಾಪತ್ತುಗಳನ್ನು ಪರಿಹಾರ ಮಾಡ್ತುಕೊರಡು. ಆಯುರಾರೋಗ್ಯನ ಅನುಗ್ರಹ ಮಾಡ್ತುಕೊರಡು. ಸಕಲ ಇಷ್ಟಾರ್ಥಗಳನ್ನು ಪ್ರಾಪ್ತಿ ಮಾಡ್ತುಕೊರದು, ಸನ್ಮಂಗಲನ್ನು ಪ್ರಾಪ್ತಿ ಮಾಡ್ತುಕೊರದು, ಸಕಲ ಭಕ್ತ ಜನಕ್ಗಳನ್ನು ಪೊರ್ಲುಡು ರಕ್ಷಣೆ ಮಾಡ್ಕೊಡುಂಗ್ಲ. ಅಂಚನೆ ಈ ಕಾರ್ಯಕ್ರಮನ ಸಂಯೋಜನೆ ಮಾಡ್ತಂಚನ ಅನಂತ ಯುವಕ ಮಂಡಲ ಅಧ್ಯಕ್ಷರು, ಸಕಲ ಪದಾಧಿಕಾರಿಗಳು, ಈ ಯುವಕ ಮಂಡಲದ ಮಾತ ಪ್ರೋತ್ಸಾಹಕ ನಾಕ್ಲೆಗ್ಲ ಆ ವಿಭೂತಿ ಶಕ್ತಿಗಳು ನಿರಂತರ ಅನುಗ್ರಹ ಮಾಡ್ಕೊಡು. ದಾನೆ ದಾನೆ ಸತ್ ಸಂಕಲ್ಪ ಮಾತಾಕ ಮಾಡ್ಪೇರು ಅವು ಪೂರ ಪೊರ್ಲುಡ್ದ ಅವರ ಮಾತನ್ನ ಸಹಕಾರಡು ಕೋಡಿ ಎತ್ತುಣಲಕ್ಕ ಅನುಗ್ರಹ ಮಾಡ್ತುಕೊರಡು. ನೀನು ಮಾತ ಮಾಡ್ತನೇಟ್ ಆಕಳೆಗಲ ಒಂಜಿ ಯಶಸ್ಸು ಕೀರ್ತಿ ಮಾತ ಪ್ರಾಪ್ತಿ ಆವಡು. ಆಕಳನ್ನ ದಾನ ಸಂಕಲ್ಪಗಳುಂಡವು ಮಾತ ಈಡೇರಿ ಸಾಧು ಕೊರದು ನಿರಂತರ ಯಶಸ್ಸು ಕೀರ್ತಿ ಮಂಗಲಗಳನ್ನು ಪ್ರಾಪ್ತಿ ಮಾಡ್ತುಕೊರದು. ಗಾಮಡು ಏಪಲ ಸುಖ ಶಾಂತಿ ನೆಮ್ಮದಿ ನೆಲೆಸುಣಲಕ್ಕ ಅನುಗ್ರಹ ಮಾಡ್ತದೆ. ನಿತ್ಯ ರಕ್ಷಣೆ ಮಾಡ್ಕೊಡು, ಉದ್ಧಾರ ಮಾಡ್ಕೊಡು ಒಂದು ದೇವತಾ ಸನ್ನಿಧಾನಡು ಫಲಪುಷ್ಪದ ಹಿಡಿದು ಪ್ರಾರ್ಥನೆ ಮಾಡ್ಕೊಣೆ. ಇದಂ ಫಲಂ ಮಯಾ ದೇವಸ್ಥಾಪಿತಂ ಪುರತಸ್ತವ ತೇನ ಮೇ ಸಫಲಾವಾಪ್ತಿಃ ಭವೇತ್ ಜನ್ಮನಿ ಜನ್ಮನಿ. ಸ್ವಸ್ತಿಕ ಬಾಳ್ಳಿ. ಶ್ರೀ ಗುರುಭ್ಯೋ ನಮಃ. ಅಂಚನೆ ಒಂಜಿ ಸುತ್ತು ಬರ್ತದೆ ನಿಕ್ಕಳ್ಳ ಒಂಜಿ ಸುತ್ತು ಬಲೆ ಕೈ ಮುಗಿದು ನಿಕ್ಕಳ ಜಾಗೆಡ್ಕೊಳ್ಳಲೆ. ಲಕ್ಷ್ಮೀರ್ಯಸ್ಯ ಪರಿಗ್ರಹ ಕಮಲಭೂ ಸೂನುರುಗರುತ್ಮಾನ್ ರಥಃ ಪೌತ್ರಶ್ಚಂದ್ರ ವಿಭೂಷಣ ಸುರಗುರು ಶೇಷಶ್ಚ ಶಯ್ಯಾ ಪುನಃ ಬ್ರಹ್ಮಾಂಡಂ ವರಮಂದಿರಂ ಸುರಗಣಾ ಯಸ್ಯ ಪ್ರಭೋ ಸೇವಕಾಃ ಸತ್ರೈಲೋಕ್ಯ ಕುಟುಂಬ ಪಾಲನ ಪರ ಕುರ್ಯಾತ್ ಹರಿರ್ಮಂಗಲಂ. ಬ್ರಹ್ಮಾ ವಾಯುಗಿರೀಶ ಶೇಷ ಗರುಡ ದೇವೇಂದ್ರ ಕಾಮೌ ಗುರುಃ ಚಂದ್ರಾರ್ಕೌ ವರುಣಾನಲೌ ಮನು ಯಮೌ ವಿತ್ತೇಶ ವಿಘ್ನೇಶ್ವರೌ ನಾಸತ್ಯೌ.
ನಿರ್ರತಿರಮರುದ್ಗಣಯುತ ಪರ್ಜನ್ಯಮಿತ್ರಾದಯ ಸಸ್ತ್ರೀಕಾ ಸುರಪುಂಗವ ಪ್ರತಿದಿನಂ ಕುರ್ವಂತು ನೋ ಮಂಗಲಂ. ಮಾಂಧಾತ ನಹುಷೋಂಬರೀಷ ಸಗರೋ ರಾಜ ಪೃಥುರ್ಹೈಹಯ ಶ್ರೀಮಾನ್ ಧರ್ಮಸುತೋ ನಳೋ ದಶರಥೋ ರಾಮೋ ಯಯಾತಿರ್ಯದುಃ ಇಕ್ಷ್ವಾಕುಶ್ಚ ವಿಭೀಷಣಶ್ಚ ಭರತಶ್ಚೋತ್ತಾನಪಾದಧ್ರುವೌ ಇತ್ಯಾದ್ಯ. ಭುವಿ ಗೋಭುಜಶ್ಚ ಸತತಂ ಕುರ್ವಂತು ಸಂಧ್ಯಾಸ್ತಥಾ ರಾತ್ರಯಃ ಸರ್ವೇ ಸ್ಥಾವರಜಂಗಮಾ ಪ್ರತಿದಿನಂ ಕುರ್ವಂತು ನೋ ಮಂಗಲಂ. ಇತ್ಯೇತದ್ವರಮಂಗಲಾಷ್ಟಕಮಿದಂ. ನೀರು ದೀಡಿಯರ್ ಲೋಟೆಡ್ ಮೂಜು ಮೂಜು ಸತಿ ನೀರು ಪರ್ಲೆ. ನಿಖ ಅಧ್ಯಕ್ಷಶ್ಚಾನುಮಂತಾ ಚ ಗುಣಮಾಯಾ ಸಮಾವೃತಃ ಸಂಸಾರ ಸಾಗರಂ ಘೋರಮನಂತಂ ಕ್ಲೇಶಭಾಜನಂ ತ್ವಾಮೇವ ಶರಣಂ ಪ್ರಾಪ್ಯ ನಿಸ್ತರಂತಿ ಮನೀಷಿಣಃ. ನ ತೇ ರೂಪಂ ನ ಚಾಕಾರೋ ನಾಯುಧಾನಿ ನ ಚಾಸ್ಪದಂ. ಚಂದ್ರಕಾಮೌ ಗುರುವೋ ಚಂದ್ರಾರ್ಕೌ ವರುಣಾನಲೌ ಮನುಯಮೌ ವಿತ್ತೇಶ ವಿಘ್ನೇಶ್ವರೌ ನಾಸತ್ಯೌ ನಿರ್ರತಿರ್ಮರುದ್ಗಣಯುತ ಪರ್ಜನ್ಯಮಿತ್ರಾದಯಃ ಸಸ್ತ್ರೀಕಾಸುರಪುಂಗವ ಪ್ರತಿದಿನಂ ಕುರ್ವಂತು ನೋ ಮಂಗಲಂ. ಆರತಿ ಕೊಡಿ. ಸಮಸ್ತಾ ಸುಖಿನೋ ಭವಂತು. ಮಂಗಲ ನೀರಾಜನಂ ದರ್ಶಯಾಮಿ. ನವಗ್ರಹ ದೇವತಾಭ್ಯೋ ನಮಃ. ನೈವೇದ್ಯಂ ಸಮರ್ಪಯಾಮಿ. ಅಮೃತಾಭಿಧಾನಮಸಿ. ನವಗ್ರಹ ದೇವತಾ ಪಾಲಿತದೇಭ್ಯೋ ನಮಃ. ಕರ್ಪೂರಂ ಕಲ್ಪಯಾಮಿ, ಗಂಧಭಾವನಂ ಕಲ್ಪಯಾಮಿ, ಹಸ್ತ ಪ್ರಕ್ಷಾಳనం ಸಮರ್ಪಯಾಮಿ. ಆಚಮನೀಯ. ಅನಂತ ಯೋಗ ಮಂಡಲ ನೇತೃತ್ವದ ಮಂತಂಚನ ಈ ವ್ರತಾಚರಣೆ ನಮ್ಮಳದ ಅಪರಾಧಗಳು ಸಹಸ್ರ. ಐನು ಮಾತ ದೇವರ ಮನ್ನಿಕೊಡು, ಭಕ್ತಿರ ಮಟ್ಟ ಪೂಜೆ ಸ್ವೀಕಾರ ಮಾಡ್ತನುಡು, ಪೂರ್ಣಾನುಗ್ರಹ ಮಾಡ್ಕೊಡು ಎಂದು ಪ್ರಾರ್ಥನೆ ಮಾಡ್ಕೊಣ. ಪೂಜೆ ಮಲ್ಪಾಯಿನಾಕಳೆ ವಾವಾ ಸಂಕಲ್ಪಡು ಪೂಜೆ ಮಲ್ಪಾದನ ಮನಸ್ಸು ದೇವರ ಪ್ರಾರ್ಥನೆ ಮಾಡ್ತಾರೋಣ. ದೇವರ ಪೂರ್ಣಾನುಗ್ರಹ ಮಾಡ್ಕೊಡು. ಅಕಣ ಸಕಲ ಸತ್ ಸಂಕಲ್ಪಗಳನ್ನು ಮಾತ ಈಡೇರಿಸಾದು ಕೊರತು ಆ ಶನಿದೇವರ ಜನ್ಮಡು ಬನ್ನಗ, ದ್ವಾದಶಡು ಬನ್ನಗ, ಅಷ್ಟಮಡು ಬನ್ನಗ, ಲಗ್ನಡು ಬನ್ನಗ ದಾನ ದಾನ ದೋಷಗಳು ತೊಂದರೆಗಳು ಬರ್ಕೊಂಡ ಈ ಮಾತ ದೇವರ ಪರಿಹಾರ ಮತ್ತು ಕೊರಡು. ಅಂಚ.